Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಶ್ರೀ ತುಳಸಿ ಮತ್ತು ಭಗವಾನ್ ಗಣೇಶನ ಕಥೆಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ತುಳಸಿಯನ್ನು ಗಣೇಶ ಪೂಜೆಯಲ್ಲಿ ಬಳಸಬಹುದೇ? ಬಳಸ್ತಾರಾ? ಖಂಡಿತ ಬಳಸೋಂಗಿಲ್ಲ. ತುಳಸಿ ಗಿಡವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಗಿಡ ಅಂತ ಪರಿಗಣಿಸಲಾಗಿದೆ. ಇದರಲ್ಲಿನ ಶುಭ ಶಕ್ತಿಯು ಜನರನ್ನು ಸಕಾರಾತ್ಮಕ ಕಾರ್ಯಗಳಲ್ಲಿ ಅಥವಾ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುತ್ತೆ. ಪ್ರತಿಯೊಂದು ಹಿಂದೂ ಮನೆಗಳಲ್ಲೂ ಕೂಡ ತುಳಸಿ ಗಿಡವನ್ನು ನೆಡುವುದು ಮತ್ತು ಪೂಜಿಸುವುದು ಕಡ್ಡಾಯವಾಗಿದೆ. ತುಳಸಿ ಸಸ್ಯ ಅಷ್ಟೊಂದು ಪವಿತ್ರನ? ಹೌದು, ತುಳಸಿ ತುಂಬ ಪವಿತ್ರವಾದ ಗಿಡ ಆಗಿದೆ. ತುಳಸಿಗೂ ಭಗವಾನ್ ಗಣೇಶನಿಗೂ ಇರುವ ಸಂಬಂಧ ಏನು ಅಂತ ಇವತ್ತು ತಿಳ್ಕೊಳ್ಳೋಣ. ತುಳಸಿ ಎಂಬಾಕೆ ಮಹಾಧರ್ಮರಾಜನ ಸುಂದರ ಮಗಳಾಗಿದ್ದಳು. ತುಳಸಿ ತನ್ನ ಬಾಲ್ಯದಿಂದಲೇ ಭಗವಾನ್ ವಿಷ್ಣುವಿನ ಪರಮ ಭಕ್ತಳಾಗಿದ್ದಳು. ಅವಳು ಪ್ರತಿನಿತ್ಯ ಭಗವಾನ್ ವಿಷ್ಣುವನ್ನು ಪೂಜಿಸಲೆಂದು ನದಿಯ ದಡಕ್ಕೆ ಹೋಗುತ್ತಿದ್ದಳು ಹಾಗೂ ಆ ನದಿಯ ದಂಡೆಯ ಮೇಲೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದಳು. ಪ್ರತಿನಿತ್ಯದಂತೆ ಅಂದು ಕೂಡ ಆಕೆ ವಿಷ್ಣುವಿನ ಪೂಜೆಗೆಂದು ನದಿಯ ಬಳಿ ಹೋಗ್ತಾಳೆ. ಹೋಗುವಾಗ ಒಬ್ಬ ಸುರದ್ರೂಪಿ ಯುವಕನನ್ನು ನೋಡ್ತಾಳೆ. ತುಳಸಿಯು ನೋಡಿದ ಆ ಸುಂದರ ಯುವಕ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿರ್ತಾನೆ. ಆತನ ದೇಹವು ಶುದ್ಧ ಶ್ರೀಗಂಧದ ಮತ್ತು ನೈಸರ್ಗಿಕ ಸುಗಂಧ ದ್ರವ್ಯಗಳ ಸುವಾಸನೆಯಿಂದ ತುಂಬಿರುತ್ತೆ. ಆ ವ್ಯಕ್ತಿ ಅತ್ಯಮೂಲ್ಯ ಮತ್ತು ಹೊಳೆಯುವ ಆಭರಣಗಳನ್ನ ಧರಿಸಿರ್ತಾನೆ. ನೋಡುತ್ತಲೇ ತುಳಸಿ ಆತನನ್ನು ಪ್ರೀತಿಸಲು ಪ್ರಾರಂಭ ಮಾಡ್ತಾಳೆ. ಆ ವ್ಯಕ್ತಿಯ ಅಚ್ಚುಕಟ್ಟಿನ ಮೈಕಟ್ಟನ್ನು ಕಂಡು ತುಳಸಿ ಅವನತ್ತ ಸಾಕ್ತಾಳೆ. ಯಾರು ವ್ಯಕ್ತಿ ಅಂತ? ಅವನೇ ಶ್ರೀ ಭಗವಾನ್ ಗಣೇಶ. ತುಳಸಿ ಗಣೇಶನ ಬಳಿ ಹೋಗಿ ತನ್ನನ್ನು ವಿವಾಹ ಆಗುವಂತೆ ಕೇಳ್ಕೊಳ್ತಾನೆ. ತುಳಸಿಯನ್ನು ವಿವಾಹವಾಗಲು ಭಗವಾನ್ ಶ್ರೀ ಗಣೇಶನು ಸಭ್ಯವಾಗಿ ಮತ್ತು ಅಷ್ಟೇ ಶಾಂತವಾಗಿ ನಿರಾಕರಿಸ್ತಾನೆ. ನಾನು ಕೌಟುಂಬಿಕ ಜೀವನದಿಂದ ದೂರ ಇರಲು ನಿರ್ಧರಿಸಿದ್ದೇನೆ. ನನ್ನ ಜೀವನವನ್ನು ನಾನು ಭಗವಂತನ ಧ್ಯಾನಕ್ಕಾಗಿ ಹಾಗೂ ತನ್ನ ಪೋಷಕರಿಗಾಗಿ ಅರ್ಪಿಸುತ್ತಿದ್ದೇನೆಂದು ಗಣೇಶ ಉತ್ತರನ ಕೊಡ್ತಾರೆ. ಮದುವೆಯು ಮನಸ್ಸಿನ ಶಾಂತಿಯನ್ನು ಹಾಳು ಮಾಡುತ್ತೆ ಮತ್ತು ತನ್ನನ್ನು ತಪಸ್ಸಿಂದ ದೂರ ಇಡುತ್ತೆ ಅಂತ ಹೇಳ್ತಾನೆ. ನೀವು ನೋಡಲು ಅತ್ಯಂತ ಸುಂದರವಾಗಿದ್ದೀರಿ ನಿಜ, ಆದರೆ ನಾನು ನಿಮ್ಮನ್ನು ವಿವಾಹವಾಗಲು ಸಾಧ್ಯವಿಲ್ಲವೆಂದು ಗಣೇಶನು ಆಕೆಯ ಬೇಡಿಕೆಯನ್ನು ನಿರಾಕರಿಸ್ತಾನೆ. ಗಣೇಶನು ತುಳಸಿಯನ್ನು ವಿವಾಹವಾಗಲು ನಿರಾಕರಿಸಿದ್ರಿಂದ ಆಕೆ ತುಂಬ ಕೋಪಕ್ಕೆ ಒಳಗಾಗ್ತಾಳೆ. ನಿಮ್ಮ ಸ್ವ ಇಚ್ಛೆಗೆ ವಿರುದ್ಧವಾಗಿ ವಿವಾಹವಾಗುವ ದಿನ ಬಂದೇ ಬರುತ್ತದೆ. ಶಾಶ್ವತವಾಗಿ ಕೊನೆಯವರೆಗೂ ಸಂತನಾಗಿ ಉಳಿಯುವ ನಿಮ್ಮ ಪ್ರತಿಜ್ಞೆ ಎಂದಿಗೂ ಈಡೇರದಿರಲಿ ಎಂದು ತುಳಸಿ ಗಣೇಶನನ್ನು ಶಪಿಸ್ತಾಳೆ.
ಇದು ಗಣೇಶನ ಕೋಪಕ್ಕೆ ಕಾರಣವಾಗುತ್ತೆ. ಕೋಪದಿಂದ ಗಣೇಶನು, ನೀವು ವಿನಾಕಾರಣ ಒಂದು ವ್ಯಕ್ತಿಯನ್ನು ಶಪಿಸಿರುವುದಕ್ಕೆ ತಕ್ಕ ಪಾಠವನ್ನು ಕಲಿಯುತ್ತೀರಿ. ಸುಂದರಿಯಾದ ನೀವು ರಾಕ್ಷಸನನ್ನು ವಿವಾಹವಂತಾಗುವಾಗಲಿ ಹಾಗೂ ಸಂತನ ಶಾಪದಿಂದ ಶಾಶ್ವತವಾಗಿ ಗಿಡವಂತಾಗುವಾಗಲಿ ಅಂತ ಗಣೇಶ ಶಾಪವನ್ನು ಕೊಡ್ತಾನೆ. ಗಣೇಶನ ಶಾಪವನ್ನು ಕೇಳಿದ ತುಳಸಿ ತಕ್ಷಣವೇ ತನ್ನ ತಪ್ಪನ್ನು ಅರಿತುಕೊಂಡು ಗಣೇಶನ ಬಳಿ ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳ್ಕೊಳ್ತಾಳೆ. ತಾನು ಮಾಡಿದ ದೊಡ್ಡ ತಪ್ಪಿಗೆ ತನ್ನನ್ನು ಕ್ಷಮಿಸುವಂತೆ ಗಣೇಶನನ್ನು ಕೇಳ್ಕೊಳ್ತಾಳೆ. ತುಳಸಿ ಗಣೇಶನ ಬಳಿ ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳಿದಾಗ ಗಣೇಶನು ತಾನು ನೀಡಿರುವ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಆದರೆ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಬಹುದು ಅಂತ ಹೇಳ್ತಾನೆ. ತುಳಸಿ ಕೂಡ ಅದಕ್ಕೆ ಒಪ್ಪುತ್ತಾಳೆ. ಗಣೇಶನು ತುಳಸಿಯನ್ನು ಕುರಿತು, ನಿಮ್ಮನ್ನು ಮುಂದಿನ ತಲೆಮಾರುಗಳಿಂದ ಶುಭ ಸಸ್ಯವೆಂದು ಪೂಜಿಸುವಂತಾಗಲಿ, ನಿಮ್ಮ ಪಾವಿತ್ರ್ಯತೆಯು ಹಿಂದೂ ಧರ್ಮದ ಪ್ರತಿಯೊಂದು ಆಚರಣೆಯಲ್ಲೂ ಬಳಸುವಂತಾಗಲಿ, ದೇವಾನುದೇವತೆಗಳ ಪೂಜೆಯಲ್ಲಿ ನೀವು ಪಾತ್ರವನ್ನು ವಹಿಸುವಂತಾಗಲಿ ಎಂದು ವರವನ್ನು ನೀಡ್ತಾನೆ. ಆದರೆ ನನ್ನ ಪೂಜೆಯಲ್ಲಿ ನಿಮ್ಮನ್ನು ಸ್ವೀಕರಿಸಲಾಗುವುದಿಲ್ಲ. ನನ್ನ ಪೂಜೆಯಲ್ಲಿ ತುಳಸಿ ಬಳಕೆ ನಿಷಿದ್ಧ. ನನ್ನ ಚರಣದಲ್ಲಿ ಕೂಡ ನೀವು ಇರಬಾರದು ಅಂತ ಗಣೇಶ ಹೇಳ್ತಾನೆ. ಗಣೇಶನ ಶಾಪದಿಂದ ತುಳಸಿಯು ತನ್ನ ಭವಿಷ್ಯದಲ್ಲಿ ಶಂಖಚೂಡ ಎನ್ನುವ ರಾಕ್ಷಸನನ್ನು ವಿವಾಹ ಆಗಬೇಕಾಗತ್ತೆ. ತುಳಸಿ ಮತ್ತು ಶಂಖಚೂಡನ ವೈವಾಹಿಕ ಜೀವನ ಅನ್ಯೋನ್ಯತೆಯಿಂದ ಇದ್ದರೂ ಕೂಡ ಶಂಖಚೂಡನ ಕೆಲವೊಂದು ಅಹಿತಕರ ವರ್ತನೆಯಿಂದ ಭಗವಾನ್ ಶಿವನು ಆತನನ್ನು ಕೊಲ್ತಾನೆ. ನಂತರ ತುಳಸಿ ತನಗೆ ಮರುಜನ್ಮ ನೀಡುವಂತೆ ಹಾಗೂ ಪತ್ನಿಯಾಗಿ ಸ್ವೀಕರಿಸುವಂತೆ ಭಗವಾನ್ ವಿಷ್ಣುವಿನ ಬಳಿ ವರವನ್ನು ಪಡೆದು ತುಳಸಿ ಗಿಡವಾಗಿ ಜನ್ಮನ ತಾಳ್ತಾಳೆ. ತುಳಸಿ ಮತ್ತು ಗಣೇಶನ ನಡುವೆ ನಡೆದ ಶಾಪದಿಂದ ಇಂದಿಗೂ ಕೂಡ ತುಳಸಿಯನ್ನು ಗಣೇಶನ ಪೂಜೆಯಲ್ಲಿ ಉಪಯೋಗಿಸಲಾಗುವುದಿಲ್ಲ. ಭಗವಾನ್ ಕೃಷ್ಣನ ಪೂಜೆಯಲ್ಲಿ ತುಳಸಿ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತೆ. ಇದಾಗಿತ್ತು ಗಣೇಶ ಮತ್ತು ಶ್ರೀ ತುಳಸಿಯ ಕತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಮರಿದೆ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರಿದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೊಂದು ಸುಂದರವಾದ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thank you for watching. Take care. Bye.